ನಾಚಿಕೆ ಆಗಲ್ಲ ನಿಮಗೆ? ಈ ಥರ ಎಂಜಿಲ್ ಕಸ್ಬೇಕಾ ನಿಮಗೆ? ಈ ಬಿಸಿಲಲ್ಲಿ ಪಾಪ ಅವರು ಡ್ರೈವರ್ಗಳು ಹೆಂಗ್ ನೋಡಿ, ಅಲ್ಲಿ ಕೂತ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ. 1 ಅವರ್ ಕೂತ್ ಬೇಡ, 5 ನಿಮಿಷ ಕೂತ್ಕೊಳ್ಳಿ, ಗೊತ್ತಾಗುತ್ತೆ ಅವ್ರ ಕಷ್ಟ. ಮನುಷ್ಯತ್ವ ಬೇಕು ಸರ್.
ನನ್ನ ಡ್ಯೂಟಿಲಿದೆ, ನನ್ನ ಡ್ಯೂಟಿ.
ನಾನು ಸುಲಿಗೆ ಮಾಡಬೇಡಿ, ಕಲೆಕ್ಷನ್ ಮಾಡಬೇಡಿ ಅಂತ ಅಷ್ಟೇ ಹೇಳೋದು ನಾನು. ಲಂಚಕ್ಕೇನಕ್ಕೆ ಕೈ ಹಾಕ್ತೀರಾ ನೀವೇ?
ಯಾರು ಲಂಚಕ್ಕೆ ಹಾಕಿದಂತ ನೀ? ಹಾಂ, ನನಗಿಲ್ಲ.
ನಿಮ್ಗಿರೋದು. ಮತ್ತೆ ದಲ್ಲಾಳಿ ಅಂದ್ರೆ ನಿಮ್ಗೇನ ಕುರಿ, ನಿಮ್ಗೇನ ಕುರಿ?
ಒಂದು ಮತ್ತು ದಲ್ಲಾಳಿ ಯಾರು ಇವ್ರೆ? ನಾನು
ಝೂಮ್ ಮಾಡಿ. ಇವರು ಯಾವುದೇ ಲಂಚನ ತಗೊಂಡಿಲ್ಲ, ಆದ್ರೆ ವಿತ್ ಪ್ರೂಫ್ ನಾನು ತೋರಿಸ್ತೀನಿ.
ಮಾಡಿ ಸರ್.
ಅಮ್ಮ ಭಿಕ್ಷೆ ಕೊಡಿ, ಅಪ್ಪ ಭಿಕ್ಷೆ ಕೊಡಿ, 100 ರೂಪಾಯಿ ಕೊಡಿ, 200 ರೂಪಾಯಿ ಕೊಡಿ, 1000 ರೂಪಾಯಿ ಆದರೂ ಕೊಡಿ ಅಂತ ಹೇಗೆ ಈ ಯೂನಿಫಾರ್ಮ್ ಹಾಕಿಕೊಂಡ ಭ್ರಷ್ಟ RTO ಅಧಿಕಾರಿಗಳು ಬಡಪಾಯಿ ವಾಹನ ಚಾಲಕರ ಹತ್ರ ಭಿಕ್ಷೆ ಎತ್ತುತ್ತಿದ್ದಾರೆ ನೋಡಿ. ಇವರು ಲಿಟ್ರಲಿ ಭಿಕ್ಷುಕರೇ. ಇವರನ್ನ ಭಿಕ್ಷುಕರೆನ್ನದೇ ಬೇರೆ ಏನೂ ಅನ್ನಲು ಸಾಧ್ಯವೇ ಇಲ್ಲ. ಯಾಕೆ ಗೊತ್ತಾ? ಏನೂ ಕೆಲಸ ಮಾಡದೆ ಬಡಪಾಯಿ ಲಾರಿ ಚಾಲಕರಿಂದ ಲಂಚ ಪಡೆಯುವ ಇವರು ಮಾನ ಮರ್ಯಾದೆ ಇಲ್ಲದ ಭಿಕ್ಷುಕರೇ. ಸರ್ಕಾರ ಕೊಟ್ಟ ಯೂನಿಫಾರ್ಮ್ ಹಾಕಿಕೊಂಡು ಸರ್ಕಾರಿ ಗಾಡಿಯಲ್ಲಿ ಕೂತು ಲಜ್ಜೆಗೆಟ್ಟು ಸರ್ಕಾರದ ಮಾನ ಮರ್ಯಾದೆ ಹರಾಜಾಕುತ್ತಿರುವ ಭ್ರಷ್ಟರಿವರು. ಇವರು ಭಿಕ್ಷೆ ಎತ್ತುತ್ತಿರುವ ಜಾಗ ಯಾವುದು ಗೊತ್ತಾ? ಚಿತ್ರದುರ್ಗದ ಗುಯಿಲಾಳು ಟೋಲ್ ಬಳಿ. ಇಲ್ಲಿ ಇವರು 24x7 ಇಲ್ಲಿಯೇ ಕಾರಲ್ಲಿ ಕಾದು ವಾಹನ ಚಾಲಕರನ್ನ ಲೂಟಿ ಮಾಡ್ತಾರೆ. ಇವರು ಎಷ್ಟು ಬಿಂದಾಸಾಗಿ ರಸ್ತೆಯಲ್ಲಿ ದರೋಡೆ ಮಾಡ್ತಾರೆ ಅಂದ್ರೆ ವಾಹನಗಳ ಯಾವುದೇ ದಾಖಲೆ ಚೆಕ್ ಮಾಡಲ್ಲ, ಚಾಲಕರು ಸಮವಸ್ತ್ರ ಹಾಕಿದಾರ ಇಲ್ವಂತ ನೋಡಲ್ಲ, ಆದ್ರೆ ಕೈಯಲ್ಲಿ ಹಣ ಇದೆಯಾ ಅಂತಷ್ಟೇ ನೋಡ್ತಾರೆ. ಹಣ ಇದ್ರೆ ಸಾಕು, ಅದನ್ನ ತಗೊಂಡು ಕಳಿಸ್ತಾರೆ. ಇನ್ನು ಶಾಕಿಂಗ್ news ಏನಂದ್ರೆ,